ಬೆಂಗಳೂರಿನ ಶಿವಾನಂದ ಸರ್ಕಲ್ನಲ್ಲಿ ಡಾಕ್ಟರ್ ಕಾಮಿನಿ ರಾವ್ ಸ್ತ್ರೀರೋಗ ಮತ್ತು ಬಂಜೆತನ ನಿವಾರಣಾ ಆಸ್ಪತ್ರೆ ಪ್ರಾರಂಭವಾಗಿದೆ. ಶ್ರೀಮಂತ ಹೆಂಗಸರು ತೆಗೆದುಕೊಳ್ಳಬಹುದಾದ ಉನ್ನತ ಮಟ್ಟದ ಆರೋಗ್ಯ ಸೇವೆಯನ್ನು ಬಡ ಹೆಂಗಸರು ಕೂಡ ಕಡಿಮೆ ದರದಲ್ಲಿ ಪಡೆಯುವ ಉದ್ದೇಶದಿಂದ ಈ ಆಸ್ಪತ್ರೆಯನ್ನು ಸ್ಥಾಪಿಸಲಾಗಿದೆ ಎಂದು ಖ್ಯಾತ ವೈದ್ಯರಾದ ಡಾಕ್ಟರ್ ಕಾಮಿನಿ ರಾವ್ ತಿಳಿಸಿದ್ದಾರೆ.
ಕಾಯಿಲೆ, ಥ್ಯಾಲಸೀಮಿಯಾ, ರಕ್ತದಲ್ಲಿ ಕೊರತೆಗಳಿರುತ್ತೆ. ಸೊ ಅಂಥ ಮಕ್ಕಳಿಗೆ ಇದು ಭ್ರೂಣದಲ್ಲೇ ನಾವು ಕಂಡುಹಿಡಿಬೋದು. ಅದಕ್ಕೆ ನಾವು ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ. ಅದು ಭ್ರೂಣದಲ್ಲಿ ಕಂಡು ಹಿಡಿದು, ಯಾವ ಭ್ರೂಣದಲ್ಲಿ ಅದಿದೆ ಅದನ್ನ ತೆಗೆದುಬಿಟ್ಟು, ಯಾವ ಭ್ರೂಣದಲ್ಲಿ ಇಲ್ಲ, ಒಳ್ಳೆ ಭ್ರೂಣಗಳು ಗರ್ಭದಲ್ಲಿ ವರ್ಗಾವಣೆ ಮಾಡ್ಬೋದು. ಸೊ ಆ ಥರ ಟೆಕ್ನಿಕ್ಸ್ನು ಇಲ್ಲಿದೆ ಮಾಡೋದಕ್ಕೋಸ್ಕರ. ಸೊ ಪದೇ ಪದೇ ಗರ್ಭಪಾತ ಮಾಡ್ಕೊಳ್ಳೋದ್ರ ಬದಲು ಈ ಥರದ್ನಿಂದ ಡೈರೆಕ್ಟ್ ಆಗಿ ನಾವು ಗರ್ಭ ವರ್ಗಾವಣೆ ಮಾಡಿದ್ರೆ, then ಅವ್ರಿಗೆ they have a chance to have a normal child. ನೀವು ಕೆಲವು ಏನಂತಾರೆ, ಸಿಬ್ಲಿಂಗ್ ಸೇವಿಯರ್ ಅಂತಾರೆ. ಯಾಕಂದ್ರೆ ಒಂದು ಮಗುಗೆ ಈ ಥ್ಯಾಲಸೀಮಿಯಾ ಇದೆ ಅಂತ ತಿಳ್ಕೊಳ್ಳಿ. ಈಗ ಅವರು ಏನು ಮಾಡ್ತಾರೆ, ಮತ್ತೆ IVF ಮಾಡಿಬಿಟ್ಟು ಈ HLA typing ಮಾಡ್ತಾರೆ. ಈ ಕಿಡ್ನಿಗೆಲ್ಲ ಹೇಗೆ ಮ್ಯಾಚ್ ಮಾಡ್ತಾರಲ್ಲ, ಆ ಥರ ಈ ಎಂಬ್ರಿಯೋಸ್ನಲ್ಲೂ ಮ್ಯಾಚ್ ಮಾಡ್ತಾರೆ. ಆ ಎಫೆಕ್ಟೆಡ್ ಮಗು ಇರುತ್ತಲ್ಲ, ಅದ್ರದ್ದು HLA typing ಈ ಎಂಬ್ರಿಯೋನಲ್ಲಿ ಮಾಡ್ತಾರೆ. ಆ ಥರ ಎಂಬ್ರಿಯೋನಲ್ಲಿ HLA typing match ಆಗಿದ್ರೆ ಆ ಎಂಬ್ರಿಯೋ ತಾಯಿನಲ್ಲಿ ಗರ್ಭಕ್ಕೆ ಹಾಕ್ತಾರೆ, ವರ್ಗಾವಣೆ ಮಾಡ್ತಾರೆ. ಆ ಮಗು ಬೆಳೆದು ಮತ್ತೆ ಹೆರಿಗೆ ಆದರೆ ಅದ್ರದ್ದು ಹೊಕ್ಕಳ ಬಳಿನಿಂದ ಅದ್ರದ್ದು ಇದು ಬ್ಲಡ್ ತೆಗೆದ್ಬಿಟ್ಟು ಆ ಬ್ಲಡ್ನ ಡೆವಲಪ್ ಮಾಡ್ತಾರೆ. ಆ ಬ್ಲಡ್ನ ತೆಗೆದ್ಬಿಟ್ಟು then ಅದು ಅಫೆಕ್ಟೆಡ್ ಚೈಲ್ಡಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. Then that thalassemia can get cured. So not only ಈ ಇನ್ನೊಂದು ಮಗುನೂ ಹುಟ್ಟುತ್ತೆ, which is normal, but ಅದು ಅಫೆಕ್ಟೆಡ್ ಮಗುಗೂ ಕ್ಯೂರ್ ಇರುತ್ತೆ. ಅದಕ್ಕೆ ಸಿಬ್ಲಿಂಗ್ ಸೇವಿಯರ್ ಅಂತ ಹೇಳ್ತಾರೆ ಅದಕ್ಕೆ. ಅಂಥದ್ದನ್ನು ಪಾಸಿಬಿಲಿಟಿ ಇದೆ.
ಇನ್ಫರ್ಟಿಲಿಟಿಯಲ್ಲಿ
ಪ್ಲಸ್ ಸಿ, ಕಪಲ್ಸ್ಗೆ ಬರೀ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಅಲ್ಲ ಇಲ್ಲಿ, menarche to menopause and beyond ಅಂತ. ಈಗ ಮುಟ್ಟು ಶುರುವಾಗುವಂತ ಹೆಣ್ಣು ಮಕ್ಕಳಿಂದ ಹಿಡಿದು ಮುಟ್ಟು ನಿಂತ ಮೇಲೆ ಆಗುವ ತೊಂದರೆಗಳಿರುತ್ತಲ್ಲ ಹೆಣ್ಮಕ್ಳಿಗೆ, ಎಲ್ಲಾನು ಕವರ್ ಆಗಿದೆ ನಮ್ಗೆ. ಇದರಲ್ಲಿ ನಮ್ದು ಡೆಲಿವರಿ ಒಂದು ಪಾಯಿಂಟ್ ಬರುತ್ತೆ, ಡೆಲಿವರಿ ಆದ್ಮೇಲೆ ಒಂದು ಪಾಯಿಂಟ್ ಬರುತ್ತೆ, ಡೆಲಿವರಿಗೆ ಮುಂಚೆ ಒಂದು ಪಾಯಿಂಟ್ ಬರುತ್ತೆ. ಸೊ ಹೆಣ್ಣು ಮಕ್ಕಳು ಎವ್ರಿ ಸ್ಟೇಜ್ ಆಫ್ ಲೈಫ್ಗೆ ನಮ್ದು ಕೇರ್ ಕೊಡ್ತಾರೆ ಅದು. ಸೊ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಏನಂದ್ರೆ, BPL card ಹೋಲ್ಡರ್ಗೆ ನಮ್ಮ ಕಾಮಿನಿ ಕೇರ್ಸ್ ಫೌಂಡೇಶನ್ ವತಿಯಿಂದ ಅಪ್ಲಿಕೇಶನ್ ತಗೊಂಡು ಅದರ ಜೆನ್ಯೂನಿಟಿ ನೋಡ್ಬಿಟ್ಟು ನಾವು ವೆರಿಫೈ ಮಾಡ್ತೀವಿ, ನಿಜವಾಗ್ಲೂ ಅವರು ಕಷ್ಟದಲ್ಲಿ ಇದಾರ, ನಿಜವಾಗ್ಲೂ ಅವ್ರಿಗೆ ಬೇಕಾಗಿದೆ ಅಂತ ನೋಡಿ ಅವರಿಗೆ world class treatment free of cost ನಾವು ಕೊಡ್ತೀವಿ.
ಈಗ ನಾವು ಹೇಗೆ ದುಡ್ಡು ಕೊಟ್ಟು ನಮ್ಮ ಹತ್ರ ಪೇಷಂಟ್ ಬರ್ತಾರೆ, ಅವ್ರಿಗೆ ಏನ್ ಟ್ರೀಟ್ಮೆಂಟ್ ಸಿಗುತ್ತೆ, ಸೇಮ್ ಟ್ರೀಟ್ಮೆಂಟು ಕಾಮಿನಿ ಕೇರ್ಸ್ ಫೌಂಡೇಶನ್ ವತಿಯಿಂದ ಬಂದಿರುವಂತ ಪೇಷಂಟ್ಸ್ಗೂ ಕೂಡ ನಾವು ಸೇಮ್ ಕೈಂಡ್ ಆಫ್ ಟ್ರೀಟ್ಮೆಂಟ್ ಕೊಡ್ತೀವಿ. ಏನು ವ್ಯತ್ಯಾಸ ಮಾಡೋದಿಲ್ಲ. ಅವ್ರು ಬರೋರ್ಗೆ ಅವ್ರನ್ನ ಮನೆಯಿಂದ ಪಿಕಪ್ ಮಾಡಿ ಮನೆಗೆ ಡ್ರಾಪ್ ಮಾಡೋ ತನಕ ಕಂಪ್ಲೀಟ್ಲಿ ಫ್ರೀ ಟ್ರೀಟ್ಮೆಂಟ್.